ಸ್ವಾಮಿಯವರು ನಾವು ಕಾಂಗ್ರೆಸ್ ಪಕ್ಷದಿಂದ ನಮ್ಮ ರಾಜಕೀಯ ಪ್ರಾರಂಭ ಮಾಡಿದವರು. ನಾರಾಯಣ ಸ್ವಾಮಿ ಕೂಡ ಪಕ್ಷಕ್ಕಾಗಿ ಬಹಳಷ್ಟು ಕೆಲಸಗಳು ಮಾಡಿದ್ದಾರೆ. ಹಿಂದೆ ಕಾಂಗ್ರೆಸ್ ಪಕ್ಷದಲ್ಲಿದ್ದಾಗಲೂ ಮಾಡಿದ್ದಾರೆ. ಯಾವ್ಯಾವ ಜವಾಬ್ದಾರಿ ಕೊಟ್ಟೆವೋ ಬಹಳ ಜವಾಬ್ದಾರಿಯಿಂದ ಅವ್ರು ನಿರ್ವಹಿಸಿದ್ದಾರೆ. ಅದ್ರ ಬಗ್ಗೆ ನನಗೆ ಗೌರವ ಇದೆ. ಆದರೆ ಅವರು ಖರ್ಗೆ ಅವರಲ್ಲಿ ನಮಗೇನು ಅನ್ಯಾಯ ಆಯಿತು ಅದನ್ನು ಅವ್ರ ವೈಯಕ್ತಿಕ ವಿಚಾರ, ಅವ್ರ ವಿಚಾರ ಮುಖಾಂತರ ತಿಳ್ಕೊಬೇಕು. ಇವತ್ತು ಕಾಂಗ್ರೆಸ್ ಪಕ್ಷದ ಬಗ್ಗೆ ನಾನು ಭಾಳ ಕಡೆ ಹೇಳಿದ್ದೀನಿ. ಇವತ್ತು ಕಾಂಗ್ರೆಸ್ ಪಕ್ಷ ಈ ರೀತಿಯ ಒಂದು ಸೋಲು ನಾವು ಅನುಭವಿಸ್ಬೇಕಾದ್ರೆ ಅನೇಕ ಜಿಲ್ಲೆಯಲ್ಲಿ ಒಬ್ಬ ಒಳ್ಳೆ ಒಳ್ಳೆ ಸಮರ್ಥ ನಾಯಕರಿದ್ದಾರೆ. ಅವರನ್ನು ಒಂದು ಎಲ್ಲೋ ಮೂಲಿ ಗುಂಪು ಮಾಡ್ತಾರೆ ಕೆಲವು ಹಿರಿಯರು ತಮ್ಮ ಸ್ವಾರ್ಥಕ್ಕಾಗಿ. ಇವೆಲ್ಲ ಕಾರಣದಿಂದ ಕಾಂಗ್ರೆಸ್ ಪಕ್ಷ ಇವತ್ತು ಕುಗ್ಗಿದೆ. ಆದರೂ ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು ಭಾಳ ಉನ್ನತ ಸ್ಥಾನದಲ್ಲಿದ್ದಾರೆ. AICC ಅಧ್ಯಕ್ಷರಿದ್ದಾರೆ. ಅವ್ರ ಮೇಲೆ ದೊಡ್ಡ ಜವಾಬ್ದಾರಿ ಇದೆ ಕಾಂಗ್ರೆಸ್ ಪಕ್ಷ ಅಧಿಕಾರ ತರ್ತಕ್ಕಂಥದ್ದು ಮುಂದೆ. ಅದಕ್ಕೆ ಈಗಿನ BJP ಸರ್ಕಾರ ವೈಫಲ್ಯಗಳನ್ನು ಜನರ ಮುಂದೆ ಇಟ್ಟು ಜನರ ಮನವೊಲಿಸಿ ಒಂದು ಸೆಕ್ಯುಲರಿಸಂ ಪಾರ್ಟಿ ಇರ್ತಕ್ಕಂಥ ಕಾಂಗ್ರೆಸ್ ಪಕ್ಷ, ಸರ್ವ ಧರ್ಮಗಳನ್ನು ಒಂದು ವಿಶ್ವಾಸದಿಂದ ತೆಗೆದುಕೊಳ್ತಕ್ಕಂಥ ಒಂದು ಪಕ್ಷ ಕಾಂಗ್ರೆಸ್ ಆಗಿರೋದ್ರಿಂದ, ಇದರ ಇತಿಹಾಸ ಇರೋದ್ರಿಂದ ಇದನ್ನೆಲ್ಲ ಗಮನದಲ್ಲಿಟ್ಟುಕೊಂಡು ಮುಂದೆ ಎಲ್ಲ ಯಾರ್ಯಾರು ಪ್ರಭಾವಿ ನಾಯಕರಿದ್ದಾರೆ ಅವರಿಗೆಲ್ಲ ಒಂದು ವಿಶ್ವಾಸವನ್ನು ತಗೊಂಡು ಒಂದು ಉನ್ನತ ಸ್ಥಾನದಲ್ಲಿ ಅವರಿಗೆಲ್ಲ ಒಂದು ಪ್ರಾತಿನಿಧ್ಯ ಕೊಟ್ಟರೆ ಕಾಂಗ್ರೆಸ್ ಪಕ್ಷ ಭಾಳ ಶಕ್ತಿಯಾಗಿ ಬೆಳೀತದೆ. ಇವೆಲ್ಲ ವೈಫಲ್ಯದಿಂದ ಇವತ್ತು BJPಯವರು ಬೇರೆ ಪಕ್ಷದವರು ಇದರ ಲಾಭ ತಗೋತಾ ಇದ್ದಾರೆ. ಇದು ನನಗೂ ನೋವಿದೆ. ಒಬ್ಬ ಹಿರಿಯ ರಾಜಕಾರಣಿಯಾಗಿ ಕಾಂಗ್ರೆಸ್ ಪಕ್ಷದ ಒಬ್ಬ ನಾನು ಮುಖಂಡಾಗಿ ನಾನು ರಾಜಕೀಯ ಕಾಂಗ್ರೆಸ್ ಪಕ್ಷದಲ್ಲಿ ಪ್ರಾರಂಭ ಮಾಡಿ ನನಗೂ ಕೂಡ ನಾನಾ ರೀತಿಯ ತೊಂದರೆಗಳಾದ ಕಾಂಗ್ರೆಸ್ ಪಕ್ಷ ಬಿಟ್ಟು ಹೋದ. ಆಮೇಲೆ ಭಾರತೀಯ JDSದಲ್ಲಿ ಹೋಗಿ ಮಂತ್ರಿ ಆದೆ. ನಂತರ ನಾವು BJPಯಲ್ಲಿ ಬಂದು BJPಗೆ ಶಕ್ತಿ ತುಂಬತಕ್ಕಂಥ ಕೆಲಸ ಕೂಡ ಮಾಡಿದೆವು. ಆದರೂ ಈಗ ಮತ್ತೆ ಇದು ಕಾಂಗ್ರೆಸ್ ಪಕ್ಷಕ್ಕೆ ನಾವು ಬಂದು ಮಲ್ಲಿಕಾರ್ಜುನ್ ಖರ್ಗೆ ನಮ್ಮ ಭಾಗದವರೇ ಒಬ್ಬ ಪಕ್ಷದ ಅಧ್ಯಕ್ಷರಿಂದ ಆ ಪಕ್ಷಕ್ಕೆ ಶಕ್ತಿ ಕೊಡಬೇಕು, ಅವರಿಗೆ ಬೆನ್ನೆಲುಬಾಗಿ ನಿಲ್ಲಬೇಕು ಅನ್ನುವಂಥ ಉದ್ದೇಶದಿಂದ ನಾವು ಬಂದಂಥ ಸಂದರ್ಭದಲ್ಲಿ ಮುಂಬರುವ ದಿನಗಳಲ್ಲಿ ನೋಡೋಣ ಕಾಂಗ್ರೆಸ್ ಪಕ್ಷ ಮತ್ತು ನಮ್ಮ ವರಿಷ್ಠರು ಯಾವ ರೀತಿ ಈ ರೀತಿಯ ವೈಫಲ್ಯಗಳನ್ನು ಸರಿಪಡಿಸಿ ವಿಶ್ವಾಸದಿಂದ ನಮ್ಗೆ ತೆಗೆದುಕೊಂಡು ಹೋಗ್ತಾರೆ. ಖಂಡಿತವಾಗಿ ಕಾಂಗ್ರೆಸ್ ಉಜ್ವಲವಾದ ಭವಿಷ್ಯ ಇದೆ.